ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ಒಂದು ವಿಶೇಷವಾದ ಪುಟ್ಟ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂತ ಅಂದರೆ, ಮನೆಯಲ್ಲಿ ಅಕಸ್ಮಾತು ಹೆಣ್ಮಕ್ಳು ಆಗಿರಲಿ ಗಂಡು ಮಕ್ಕಳಾಗಿರಲಿ ಅವರಿಗೆ ಮದುವೆ ಯೋಗ ಕೂಡಿ ಬರ್ತಾ ಇಲ್ಲ, ಯಾವುದೋ ರೀತೀಲಿ ಮದುವೆಗೆ ಅಡೆತಡೆ ಆಗ್ತಾ ಇದೆ ಅಂತ ಅನ್ನೋರು ನಾನು ಹೇಳೋ ಅಂಥ ಈ ಪುಟ್ಟ ತಂತ್ರನ ಖಂಡಿತವಾಗ್ಲೂ ನಲವತ್ತೊಂದು ದಿನ ನೀವು ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಮದುವೆ ಆಗೋವಂಥ ಯೋಗ ಕೂಡಿ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ, ಮೂರು ಚೊಂಬಿನಷ್ಟು ನೀರನ್ನು ನೀವು ಬಕೆಟಿನಲ್ಲಿ ಹಾಕ್ಕೊಬೇಕಾಗತ್ತೆ. ಹಾಕ್ಬಿಟ್ಟು ಅದಕ್ಕೆ ಒಂದು ಚಮಚ ಗೋಮೂತ್ರ ಹಾಕ್ಕೊಬೇಕಾಗುತ್ತೆ. ಸ್ವಲ್ಪ ಅರಿಶಿಣನ ಹಾಕ್ಬಿಟ್ಟು ಅದನ್ನು ನೀವು ಸ್ನಾನ ಮಾಡುವ ನೀರಿನಲ್ಲಿ ಮಿಶ್ರಣ ಮಾಡಿಕೊಂಡು, ನೀವು ಪ್ರತಿದಿನ ಸ್ನಾನ ಮಾಡ್ತೀರಲ್ಲ, ಆ ಸ್ನಾನ ಮಾಡುವಂಥ ನೀರಿಗೆ ನೀವು ಅದನ್ನು ಮಿಶ್ರಣ ಮಾಡಿಕೊಂಡು ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ ಬೆಳಗಿನ ಜಾವ ನೀವು ಶಿವ ಪಾರ್ವತಿ ಜೊತೆಯಾಗಿ ಇರುವಂತಹ ಸ್ವಯಂವರ ಪಾರ್ವತಿ ಮಂತ್ರನ ನೀವು ಪ್ರತಿದಿನ ನೀವು ನೂರ ಒಂದು ಬಾರಿ ನೀವು ಹೇಳ್ಕೊಂಡು ನಲವತ್ತೊಂದು ದಿನ ನೀವು ಈ ರೀತಿ ಸ್ನಾನ ಮಾಡುವ ವ್ಯವಸ್ಥೆನ ನೀವು ಮಾಡಿಕೊಂಡು ಪ್ರತಿದಿನ ನೀವು ಮಾಡೋದ್ರಿಂದ ಅತಿ ಶೀಘ್ರವಾಗಿ ನಿಮಗೆ ಗುರುಬಲ ಅನ್ನೋದು ಕೂಡಿ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಬೇಗ ಮದುವೆ ಆಗೋ ಯೋಗ ಅಂತೂ ಕೂಡಿ ಬರುತ್ತೆ. ತುಂಬ ಸರಳವಾದದ್ದು. ಪ್ರತಿದಿನ ಸ್ನಾನ ಮಾಡ್ತಾನೆ ಇರ್ತೀರ, ಮಾಡೋ ಅಂಥ ಸ್ನಾನದ ನೀರಿಗೆ ನೀವು ಸ್ವಲ್ಪ ಗಂಜಲ ಅರಿಶಿಣನ ಅರಿಶಿಣದ ಪುಡಿನ ನೀವು ಸೇರಿಸ್ಕೊಂಡು ಅದರಲ್ಲೂ ನೀವು ದತ್ತಾತ್ರೇಯ, ದಕ್ಷಿಣಮೂರ್ತಿ ಅಥವಾ ನಿಮಗೆ ಗೊತ್ತಿರೋ ಅಂತಹ ಗುರು ದೇವಸ್ಥಾನಗಳಲ್ಲಿ ಏನಾದ್ರೂ ಅರಿಶಿಣ ಪುಡಿ ಸಿಗೋ ಅಂಥದ್ದಿದ್ದರೆ, ಅಂದರೆ ನಿಮಗೆ ರಾಯರ ಮಠಗಳಲ್ಲಂತೂ ಖಂಡಿತ ಸಿಕ್ಕೋದಿಲ್ಲ. ಸಿಕ್ಕಿದ್ರೆ ನಿಮಗೆ ದಕ್ಷಿಣಾಮೂರ್ತಿ, ದತ್ತಾತ್ರೇಯ ದೇವಸ್ಥಾನಗಳಲ್ಲಿ ಅರಿಶಿಣ ಕುಂಕುಮಗಳನ್ನು ಇಟ್ಟಿರ್ತಾರೆ. ಅದರಲ್ಲಿ ವಿಶೇಷವಾಗಿ ಅರಿಶಿಣ ಸಿಕ್ಕಿದ್ರೆ ಆ ಅರಿಶಿಣನ ನೀವು ತಗೊಂಬಂದು ಮಡ್ಕೊಂಡಿದ್ದು ಅದನ್ನು ನೀವು ಪ್ರತಿದಿನ ನೀವು ನೀರಿಗೆ ಸ್ನಾನ ಮಾಡೋವಂಥ ನೀರಿಗೆ ಬೆರೆಸ್ಕೊಂಡು ಸ್ನಾನ ಮಾಡೋ ಅಂಥ ವ್ಯವಸ್ಥೆನ ಮಾಡ್ಕೊಳ್ಳಿ. ಅಕಸ್ಮಾತ್ ಆ ಎರಡೂ ದೇವಸ್ಥಾನದಲ್ಲೂ ಸಿಗಲಿಲ್ಲ ಅಂದರೆ ದುರ್ಗಾ ಪರಮೇಶ್ವರಿ ದೇವಸ್ಥಾನಗಳಲ್ಲಿ ಖಂಡಿತವಾಗ್ಲೂ ಇರುತ್ತೆ. ಆ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಸಿಗುವಂಥ, ಶಿವಪಾರ್ವತಿ ದೇವಸ್ಥಾನಗಳಲ್ಲಿ ಸಿಗುವಂಥ ಅರಿಶಿಣನ ನೀವು ತಗೊಂಬಂದು ಅಲ್ಲಿ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿ ಇಟ್ಟಿರೋ ಅಂಥ ಅರಿಶಿಣ ಸಿಕ್ಕಿದ್ರೆ ತುಂಬಾ ಒಳ್ಳೆಯದು. ಆ ಅರಿಶಿಣನ ನೀವು ತಗೊಂಬಂದು ಅದನ್ನು ನೀವು ನಲವತ್ತೊಂದು ದಿನಗಳ ಕಾಲ ನೀರಿಗೆ ಬೆರೆಸಿ ಸ್ನಾನ ಮಾಡುವಂಥ ವ್ಯವಸ್ಥೆ ಮಾಡಿಕೊಂಡಾಗ ನಮ್ಮಲ್ಲಿ ಗ್ರಹಗತಿಗಳಿಂದ ಯಾವುದೋ ಒಂದು ಗ್ರಹ ಬಾಧೆಗಳಿಂದ ಖಂಡಿತವಾಗ್ಲೂ ನಮಗೆ ಮದುವೆ ಯೋಗ ಬರ್ತಾ ಇಲ್ಲ ಅಂದರೆ ಅದು ಖಂಡಿತವಾಗ್ಲೂ ಕೂಡೋದಕ್ಕೆ, ಮದುವೆ ಆಗೋದಕ್ಕೆ ಅವಕಾಶ ಮಾಡಿಕೊಡುತ್ತೆ. ಖಂಡಿತವಾಗ್ಲೂ ಸಣ್ಣ ಪರಿಹಾರ, ಖಂಡಿತವಾಗ್ಲೂ ನೀವು ಮಾಡ್ಕೊಳ್ಳೋಂಥ ಪ್ರಯತ್ನನ ಶ್ರದ್ಧೆಯನ್ನು ಮಾಡಿಕೊಂಡ್ರೆ ಅದು ಖಂಡಿತವಾಗ್ಲೂ ಕೈಗೂಡುತ್ತೆ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲೂ ನಿಮಗೆ ಸ್ವಯಂವರ ಮಂತ್ರನ ನಾನು ಶಿವಪಾರ್ವತಿಯವರ ಶಿವ ಸ್ವಯಂ ಮಂತ್ರನ ನಾನು ಬೇರೆ ವಿಡಿಯೋದಲ್ಲೂ ಹಾಕಿದ್ದೀನಿ. ನಿಮಗೆ ಬೇಕು ಅಂದರೆ ನಾನು ವಿಡಿಯೋನ ಮತ್ತೆ ಮಂತ್ರ ಬೇಕು ಅಂತ ಯಾರಿಗೆ ಬೇಕು ಅಂತ ಇಷ್ಟಪಡ್ತೀರೋ ಅವ್ರು ನನಗೆ ಕಮೆಂಟ್ಸ್ ಹಾಕಿ, ಅದನ್ನು ನಾನು ನಿಮಗೆ ಕಳಿಸ್ಕೊಡ್ತೀನಿ ಆ ಮಂತ್ರನ. ಖಂಡಿತವಾಗ್ಲೂ ಈ ಉಪಯೋಗನ ನೀವು ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.